ಕ್ರೀಡೆಗಳಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳಿಗೆ ಉತ್ಸಾಹದಿಂದ ಆಟ ಆಡುವಂತೆ ಹುರಿದುಂಬಿಸಿದ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಕಾತ್ರಿಕೆಹಟ್ಟಿ ಗ್ರಾಮದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಮಂಗಳವಾರರಂದು ಹೋಡೆಂ ವಲಯ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲಾ ಕ್ರೀಡಾಕೂಟವನ್ನು ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ಕ್ರೀಡಾ ಜ್ಯೋತಿ ಬೆಳಗುವುದರೊಂದಿಗೆ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಹತ್ತಾರು ಶಾಲೆಯ ಸಾವಿರಾರು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿದರು. ಹಾಗೆ ಶಾಸಕರು ಮಕ್ಕಳ ಜೊತೆಗೆ ಕೆಲವರು ಅನೇಕ ಕ್ರೀಡೆಗಳಲ್ಲಿ ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಕ್ರೀಡೆಗಳಲ್ಲಿ ಉತ್ಸಾಹ ಬರುವಂತೆ ಹುರಿದುಂಬಿಸಿದರು. ಕ್ರೀಡಾಕೂಟದ ಕಾರ್ಯಕ್ರಮದ ಪ್ರಯುಕ್ತವಾಗಿ ವೇದಿಕೆಯಲ್ಲಿ ಮಾನ್ಯ ಎನ್ಟಿ ಶ್ರೀನಿವಾಸರವರು ವಿದ್ಯಾರ್ಥಿಗಳಿಗೆ ಹಾಗೂ ನೆರೆದಂತಹ ಕ್ರೀಡಾಪಟುಗಳಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರವಾದ ಬದಲಾವಣೆ ತರಲು, ಗ್ರಾಮೀಣ ಭಾಗದಲ್ಲಿ ಬಾಲ್ಯ ವಿವಾಹ ತಡೆಗಟ್ಟಿ ಹೆಣ್ಣು ಮಕ್ಕಳು ಶಿಕ್ಷಣಕ್ಕೆ ಒತ್ತು ಕೊಡುವ ನಿಟ್ಟಿನಲ್ಲಿ ಕಾತ್ರಿಕೆಹಟ್ಟಿ, ಜೊಮ್ಮವನಹಳ್ಳಿ, ಮ್ಯಾಸರಹಟ್ಟಿ, ಜರ್ಮಲಿ, ಅರ್ಜುನ ಚಿನ್ನೇಹಳ್ಳಿ ಇನ್ನು ಅವಶ್ಯ ಇರುವ ಕಡೆ ಮುಂದಿನ ದಿನಗಳಲ್ಲಿ ಸರ್ಕಾರಿ ಪ್ರೌಢಶಾಲೆಗಳನ್ನು ನಿರ್ಮಿಸಲಾಗುವುದು ಎಂದು ಹೇಳಿದರು. ಶಾಲೆಯ ಮಕ್ಕಳು ಕ್ರೀಡಾ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದು ದೈಹಿಕ ಮತ್ತು ಮಾನಸಿಕವಾಗಿ ಸದೃಢರಾಗಿ ನಮ್ಮ ತಾಲೂಕಿನಿಂದ ರಾಜ್ಯಕ್ಕೆ ಒಳ್ಳೆಯ ಹೆಸರು ತರಬೇಕು ಎಂದು ಕಿವಿ ಮಾತು ಹೇಳಿದರು. ಇನ್ನು ಶಿಕ್ಷಣ ಮತ್ತು ಆರೋಗ್ಯದ ಜೊತೆಗೆ ಕ್ರೀಡಾ ಕ್ಷೇತ್ರದ ಅಭಿವೃದ್ಧಿಗೆ ನಮ್ಮ ಸರ್ಕಾರದಿಂದ ಸಹಕಾರ ಕೊಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು, ವಿವಿಧ ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು, ಮುಖಂಡರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಹಾಂ, ಇಲ್ಲ ಇಲ್ಲ, ಬಂದಿಲ್ಲ, ಅಲ್ಲಿ ಬಂದಾರಂತೆ. ಹಾಂ, ಯಾವ ಊರಾರು? ಹ್ಞೂ ಹ್ಞೂ ಅರ್ಪನಹಳ್ಳಿಯರು. ಹ್ಞೂ, ಅರ್ಪನಹಳ್ಳಿಯರು. Lady gents? ಹಾಂ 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 ಹಾಂ. ಅವರೆಲ್ಲಿ ಸಂಡೂರಾಗ ಮಾಡ್ತಿದ್ರಂತ. ಹಾಂ, ನಮ್ಮೂರಿಗೆ ಬರ್ತಾರಂತ ಅವರು.
ఆడొచ్చు అట్లా.
ಮಾಡ್ರಿ ಸರ್.
ವಲಯದ ಒಂದು ವಲಯ ಮಟ್ಟದ ಕ್ರೀಡಾಕೂಟದ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ NT Srinivas sir ಅವರು ಈ ಒಂದು ಪೂಜಾರಳ್ಳಿ ವರ್ಸಸ್ ಮ್ಯಾಸ್ರೆಡ್ಡಿ ತಂಡವನ್ನು ನಾಣ್ಯ ಚಿಮ್ಮುವುದರ ಮೂಲಕ ಹಾಗೆ ಸಮಸ್ತ ಇದು ಏನು ಕಾದ್ರಕಟ್ಟೆ ಜನತೆಯ ಪರವಾಗಿ ವಿನಂತಿಸಿಕೊಳ್ತಿದ್ದೇನೆ ಸರ್. ಟಾಸು ನಾಣ್ಯ ಚಿಮ್ಮುವುದರ ಮೂಲಕ ಈ ಒಂದು ತಂಡವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ. ಸರ್, ಹಿಂದೆ ಸರಿರಿ. ಸರ್ಕ ಹಿಂದೆ ಸರ್ಕ ಸರ್ಕಲ್ರಿ.
ಬಿಡಿ ಬಿಡಿ, ಸ್ವಲ್ಪ ಹಿಂದೆ.
ಬಿಡ ಬಿಡ ಬಿಡ.
తీయప్ప.
ವಿಡಿಯೋ ಮಾಡ್ತಾ ಇದ್ದೇನೆ.
ಹಾಂ, ಇಡ ಅಲ್ಲಿ ಮುಂದಕ್ಕೆ ಹೋಗಿ ಮಾಡ್ಕೊ.
ನೀನೇ ಹೇಳ್ತಾ ಇದ್ದೇನೆ ಬದಕ. ಬಂದಾರ ಬಾರಪ್ಪ ಸಾಹೇಬ್ರು. ಎಲ್ಲಿದಿ? ಬರೋದಾಗಲ್ಲ. ಹಾಂ, ಇಲ್ಲ ಇಲ್ಲ, ಬಂದಲ್ಲ, ಅಲ್ಲಿ ಬಂದಾರಂತ. ಹಾಂ, ಯಾವ ಊರಾರು? ಹ್ಞೂ ಹ್ಞೂ ಹರಪನಹಳ್ಳಿಯರು. ಹ್ಞೂ, ಹರಪನಹಳ್ಳಿಯರು. Lady gents? ಹಾಂ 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 ಹಾಂ. ಅವರೆಲ್ಲಿ ಸಂಡೂರಾಗ ಮಾಡ್ತಿದ್ರಂತ. ಹಾಂ, ನಮ್ಮೂರಿಗೆ ಬರ್ತಾರೆ.
ఆడొచ్చు చూడు అట్లా.
ಇಂಥ ಒಂದು ಒಂದು ನಮ್ಮ ಅತಿ ಇಷ್ಟವಾದ ಒಂದು ಈ ಭಾಗದ ಗಡಿ ಗ್ರಾಮಗಳಿಗೆ ನಾನು ಮತ್ತೆ ಮತ್ತೆ ಬರ್ತಾ ಇರೋದು ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಗ್ತದೆ. ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮನ್ನು ಆಹ್ವಾನಿಸಿದ ನಮ್ಮ ಎಲ್ಲ ದುಮ್ಮನಹಳ್ಳಿ ಎಲ್ಲ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪಂಚಾಯತಿ ಸದಸ್ಯರು ಮತ್ತು ಮುಖಂಡರಿಗೆ ನಮಸ್ಕರಿಸುತ್ತಾ, ಈಗ ನೋಡಿ, ಇಡೀ ಪ್ರಪಂಚದಲ್ಲಿ ಅತ್ಯಂತ ಒಂದು 4-5 ವರ್ಷಕ್ಕೊಂದ್ಸರಿ ಕಾತರದಿಂದ ಕಾಯ್ತಕ್ಕಿರುವಂತ ಒಂದು ಕ್ರೀಡೆ ಅಂತಂದ್ರೆ ಒಲಿಂಪಿಕ್ಸ್. ಇವತ್ತು ಪ್ಯಾರಿಸ್ ಅಲ್ಲಿ ಒಲಿಂಪಿಕ್ಸ್ ಕ್ರೀಡೆ ನಡೀತಾ ಇದೆ. ಅದೇ ಸಂದರ್ಭದಲ್ಲಿ ಈಗ ನಮ್ಮ ತಾಲೂಕಿನಲ್ಲಿ ನಮ್ಮ ಉಡೆ ವಲಯ ಮಟ್ಟದಲ್ಲಿ ಇಲ್ಲಿ ನಮ್ಮ ಈ ಚಿಣ್ಣರ ವಲಯ ಮಟ್ಟದ ಏನು ಇವತ್ತು ಕ್ರೀಡಾಕೂಟ ನಡೀತಾ ಇದೆ, ಇವತ್ತು ನಿಜವಾಗ್ಲೂ ಬಹಳ ಹಬ್ಬದ ವಾತಾವರಣ ನೋಡ್ತಾ ಇದ್ರೆ, ಕಲರ್ಫುಲ್ ಆಗಿ ಮಕ್ಕಳನ್ನ ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ತದೆ. ಹೋದ ವರ್ಷ ಕೂಡ ನಾನು ಬಂದಿದ್ದೆ. ಅದೇ ರೀತಿ ಈ ವರ್ಷನೂ ಮತ್ತೆ ನಿಮ್ಮೆಲ್ಲರ ಮನವಿ ಮೇರೆಗೆ ಅತ್ಯಂತ ಕೆಲಸದ ಒತ್ತಡಗಳಿದ್ರೆ ಕೂಡ ನಾನು ಬಂದು ಇಲ್ಲಿ ಭಾಗವಹಿಸಿ ಕ್ರೀಡಾ ಮನೋಭಾವನ ಎಲ್ಲರನ್ನೂ ಹೆಚ್ಚಿಸ್ಕೋಬೇಕು ಅಂತ ಹೇಳಿದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಮತ್ತೆ ಈ ಕ್ರೀಡೆ ಸದೃಢ ಮನಸ್ಸಿಗೆ, ಸದೃಢ ದೇಹಕ್ಕೆ ತುಂಬಾ ಅಂದ್ರೆ ತುಂಬಾ ಬಹುಮುಖ್ಯವಾಗಿರ್ತದೆ. ಇವತ್ತು ನಾವೆಲ್ಲ ಈ ಬುತ್ತಿಯನ್ನ ಬರೇ ಪುಸ್ತಕದ ಬದನೆಕಾಯಿ ತರ ಆಗ್ಬಿಟ್ಟಿದೆ. ಅಂತದ್ರಲ್ಲಿ ನಮ್ಮ ಹಳ್ಳಿಗಳಲ್ಲಿ ಇಷ್ಟೊಂದು ವ್ಯವಸ್ಥಿತವಾಗಿ ಇಷ್ಟು ಚೆನ್ನಾಗಿ ನೀವೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ಮನೆ ಮಟ್ಟದ ಈ ಕ್ರೀಡಾ ಮಕ್ಕಳಿಗೆ ಕ್ರೀಡೆಯನ್ನು ಪ್ರೋತ್ಸಾಹಿಸೋದು ನಿಜವಾಗ್ಲೂ ಬಹಳ ಖುಷಿ ತರಂತ ವಿಚಾರ. ಮುಂದಿನ ದಿನಗಳಲ್ಲಿ ಕೂಡ ನಾನು ತಾವೇನು ಬೇಡಿಕೆ ಇಡ್ತಾ ಇದ್ದೀರಿ, ಈ ಕ್ರೀಡೆಗಳಿಗೆ ಸರಿ ಸುಸಜ್ಜಿತ ಜಾಗಗಳಿಲ್ಲ, ಕ್ರೀಡಾಂಗಗಳಿಲ್ಲ ಅಂತ ಹೇಳಿ, ನಿಜವಾಗ್ಲೂ ಅದು ನನ್ಗೂ ಕನಸು. ಇವತ್ತೇನೋ ಆಫೀಸ್ ವರ್ಕ್ ಇಲ್ಲ ಅಂತಂದ್ರೆ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಆಟ ಆಡ್ತಾ ಕುತ್ಕೊಂಡಿರ್ತಿದ್ದೆ. ಯಾಕಂದ್ರೆ ನನ್ಗೂನು ವಾಲಿಬಾಲ್, ಕಬಡ್ಡಿ ನಾನು ಆಟ ಆಡಿ ಬೆಳೆದಿರೋನು. ನನಗೂ ತುಂಬಾ ಅಂದ್ರೆ ಇಷ್ಟವಾದ ಕ್ರೀಡೆ ವಾಲಿಬಾಲ್ ಮತ್ತೆ ಕಬಡ್ಡಿ, ಖೋ ಖೋ ಕೂಡ. ನಾನು ಕೂಡ ವಲಯ ಮಟ್ಟದಲ್ಲಿ ನಾನು ಕೂಡ ಗುಡೇಕೋಟೆಗೆ ನಮ್ಮ ಊರಿಂದ ಭಾಗವಹಿಸಿದ್ದೆ. ಚಿಕ್ಕವನಿದ್ದಾಗ ನಮ್ಮ ಊರಿನ ಪ್ರತಿನಿಧಿಸಿದ್ದೆ. ಇದೇ ರೀತಿ ನನ್ಗೆ ಈ ತರ ನೆನಪು ನೋಡಿ. ಆದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ನೀವೇನು ಬೇಡಿಕೆ ಇಟ್ಟಿದ್ರಿ, ಸುಸಜ್ಜಿತವಾದ ಕ್ರೀಡಾಂಗಣಗಳು ಬೇಕು ತಾಲೂಕಲ್ಲಿ ಅಂತೇಳಿ, ಖಂಡಿತ ಕೂಡ್ಲಿಗಿಲಾಗಿರ್ಬೋದು, ಹೋಬಳಿ ಮಟ್ಟದಲ್ಲಾಗಿರ್ಬೋದು, ಶಾಲಾ ಮಟ್ಟದಲ್ಲಿ, ಪ್ರೌಢಶಾಲಾ ಮಟ್ಟದಲ್ಲಾಗಿರ್ಬೋದು, ನನ್ನ ಕನಸಿದೆ. ಪ್ರತಿಯೊಂದು ಏನು ಗ್ರಾಮಗಳಲ್ಲಿ ಶಾಲೆಗಳಿದಾವೆ ಅದಕ್ಕೆಂದಕ್ಕೂ ಸುಸಜ್ಜಿತವಾದ ಶಾಲಾ ಕೊಠಡಿಗಳಿರ್ಬೇಕು, ಕಾಂಪೌಂಡ್ ಇರ್ಬೇಕು ಸುರಕ್ಷತೆಗೆ, ಮತ್ತೆ ಕ್ರೀಡಾಂಗಣಗಳಿರ್ಬೇಕು, ಪ್ರೇಯರ್ ಜಾಗ ಇರ್ಬೇಕು ಅನ್ನೋದು ಈ ಒಂದು ಕನಸನ್ನ ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮ ತಾಲೂಕಲ್ಲಿ ನಾವು ನಿಜ ಮಾಡಿ. ನಿನ್ನೆ ತಾನೇ ನಾನು ಕೂಡ ನಾನು ಶಾಲೆಗಳೇ ಒಟ್ಟಿಸ್ಬಿಟ್ಟು ಒಳ್ಳೆ ಶಾಲೆಯ ವಾತಾವರಣಗಳು ನಿರ್ಮಿಸೋದು ನಮ್ ಗುರಿಯಾಗಿದೆ ಅಂತ ಹೇಳಿದಾಗ ಬಹಳ ಖುಷಿ ಪಟ್ರು. ಇದೇ ರೀತಿ ಕಾದ್ರಿಕಟ್ಟಿ, ಜುಮ್ಮನಹಳ್ಳಿ, ಮ್ಯಾಸ್ರೆಟ್ಟಿ ಮತ್ತೆ ಅಜ್ಜಂಚನಹಳ್ಳಿ, ಸುಂಕದ ಕಲ್ಲು ಮತ್ತೆ ನಮ್ಮ ಬಂಡೆಬಸಪುರ ತಾಂಡ, ಆಮೇಲೆ ಅಪ್ಪನಹಳ್ಳಿ, ಇಲ್ಲಿ ಅತಿ ಬೇಡಿಕೆ ಇರುವಂತ ಹೈಸ್ಕೂಲ್ಗಳಿದಾವೆ. ಇದಕ್ಕೆ ನಾವು ಈಗಾಗಲೇ ಕಲ್ಯಾಣ ಕರ್ನಾಟಕದಿಂದ ನಮ್ಮದೇನು ಅನುದಾನ ಇದೆ, ಅನುದಾನದಲ್ಲೇ ಈ 6 ಶಾಲೆಗಳನ್ನು ಪ್ರೌಢಶಾಲೆಗಳಾಗಿ ಉನ್ನತೀಕರಿಸಲು ಈಗಾಗಲೇ ನಾವೆಲ್ಲ ಅನುಮೋದನೆಯನ್ನು ಕೊಡೋದಕ್ಕೆ ನಾವೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಯಾಕೆಂದ್ರೆ ಅತಿ ಅವಶ್ಯಕ ಇರುವಂತ ಈ ಗಡಿ ಪ್ರದೇಶಗಳಲ್ಲಿ ಮತ್ತೆ ಬಾಲ್ಯ ವಿವಾಹವನ್ನು ತಡಿಬೇಕು ಅಂತಂದ್ರೆ ಇಲ್ಲೆಲ್ಲ ಗಡಿ ಗ್ರಾಮಗಳಲ್ಲಿ ಮತ್ತೆ ಇಂಥ ಬಡವರ ಕ್ಷೇತ್ರ ಈ ಹಳ್ಳಿಗಳಲ್ಲಿ ಖಂಡಿತ ಹೈಸ್ಕೂಲ್ ಅವಶ್ಯಕತೆ ಇದೆ. ಇದಕ್ಕಾಗ್ಲೇ ನಾವಾಗ್ಲೇ ಮುನ್ನುಡಿಯನ್ನು ಬರೆದಿದ್ದೇವೆ. ಮುಂದಿನ ದಿನದಲ್ಲಿ ಖಂಡಿತ ಹಂತ ಹಂತವಾಗಿ ಆರು ಮಕ್ಕಳಿಗೆ ನನ್ನ ಮನವಿ ಅಂದ್ರೆ, ಆಯ್ತಾ, ಇದನ್ನ ಯಾವುದು ದ್ವೇಷವಾಗಿ ಎಲ್ಲ ಇದ್ರಾಗ ಹೆಸರು ತಗೊಳ್ಬೇಡಿ, ಕ್ರೀಡಾ ಮನೋಭಾವ ಸೋಲುಗಳನ್ನು ಸಮಾನವಾಗಿ ಸ್ವೀಕರಿಸಿ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ. ಇಲ್ಲಿ ಆಯೋಜಕರಿಗೂ ಯಾವುದೇ ರೀತಿ ತಂಟೆ ತಕರಾರಿಲ್ದಂಗೆ ಸುಸೂತ್ರವಾಗಿ ನಡೆದು ಇದೊಂದು ಕಾರ್ಯಕ್ರಮ ಯಶಸ್ವಿ ಮಾಡ್ರಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.